ಅಲ್ಲ, ಕೂತ್ ಮಾತಾಡಂಗಿಲ್ವ ಸರ್?
ಹಾಂ, ಅಲ್ಲ, ಈಗ ನೀವೇ ದಿನ ತೋರಿಸ್ತಿರಲ್ಲ ಬ್ರದರ್, ಗಂಡ ಹೆಂಡ್ತಿರ್ ಕತೆ.
ಕೂತ್ ಮಾತಾಡಂಗಿಲ್ಲ. ಅಲ್ಲ, ನೀವು ಕೂತ್ ಮಾತಾಡಂಗಿಲ್ಲ.
ಹಾಂ, ಇಲ್ಲ, ನನಗದ್ರ ಅವಶ್ಯಕತೆ ಇಲ್ಲ.
ಫ್ರೆಂಡ್ಲಿ ಫೈಟ್ ಆಗ್ತಿದೆ.
ಅದಕ್ಕೂ ಒಂದು ಇತಿಮಿತಿ ಇದೆ. ನನ್ನಿಂದೇನು ತಪ್ಪಾಗಿಲ್ಲ, ನಾವು ಫ್ರ್ಯಾಂಕ್ ಆಗಂತೂ ಇದ್ದೀನಿ. ನನ್ನಿಂದ ಯಾರಿಗೂ ಅನ್ಯಾಯ ಮಾಡಿಲ್ಲ. ಭಗವಂತನಿಗೆ ಬಿಡ್ತೀನಿ, ಭಗವಂತ ನೋಡ್ತಾನಷ್ಟೆ.
ಗಂಡ ಹೆಂಡ್ತಿರಂದ್ರಲ್ಲ ಸರ್, ನಿಮ್ ವೈಫ್ ಇವತ್ತು ಬರ್ತಡೇ
ಇಲ್ಲಿ ಬನ್ನಿ ಸರ್.
ಹಾಂ, ಏನು
ಇದೆ, ವಿಶ್ ಮಾಡ್ಬಿಡಿ ಸರ್.
ಸರ್, ಈ ಕಡೆ ಬನ್ನಿ,
ಬ್ರದರ್?
ಗಂಡ ಹೆಂಡ್ತಿರು ಅಂದ್ರಲ್ಲ ಸರ್, ನಿಮ್ ವೈಫ್ ಇವತ್ತು ಬರ್ತಡೇ ಇದಲ್ಲ, ವಿಶ್ ಮಾಡ್ಬಿಡಿ ಸರ್.
ಇಲ್ಲಿ ಬನ್ನಿ, ನೀವು ಇಲ್ಲಿ ಬನ್ನಿ.
ಬೆಳಗ್ಗೆನೇ ಆಗೋಯ್ತು ಬ್ರದರ್, ಬೆಳಗ್ಗೆನೇ ಎಲ್ಲ ವಿಶ್ ಮಾಡಿ ಬಂದ್ಬಿಟ್ಟಿದ್ದೀನಿ. Thank you brother. ಮತ್ತೆ
ನಮಸ್ತೆ.
ಮತ್ತೆ ಆಮೇಲೆ ನೋಡಿ, ಸುಪ್ರೀಂ ಕೋರ್ಟಲ್ಲಿ ಆದೇಶ TDRದು ಏನು ಅನ್ಯಾಯ ಮಾಡೋರೆ ಅಂತೇಳಿ ಇವ್ರ ಮೇಲೆ ಗದಾ ಪ್ರಹಾರ ಸುಪ್ರೀಂ ಕೋರ್ಟ್ ಆದೇಶದ ಮೇಲೆ. ಪಾಪ ಏನೋ HK ಪಾಟೀಲರು ತುಂಬ ಹುಡುಕ್ತಾವ್ರಂತೆ ಕಾನೂನನ್ನ ಪರಿಣಿತರ ಜೊತೆ. ಏನಕ್ಕೆ ಮೈಸೂರು ಮಹಾರಾಜರ ಕುಟುಂಬದ ಮೇಲೆ ಈ ದ್ವೇಷ? ಈ ಭಾಗದ ಜನ ನೆಮ್ಮದಿಯಿಂದ ಬದುಕೋದಕ್ಕೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಕಾಂಟ್ರಿಬ್ಯೂಷನ್ ಮಾಡಿದಾರಲ್ಲ, ಅದಕ್ಕೆ ದ್ವೇಷ. ಏನೇನಾಗಿದೆ ಅನ್ನೋದು ಗೊತ್ತದರಲ್ಲಿ, ಯಾವ ಥರ ನಡೀತು ಅಂತ ಕೇಳುವ ಅವ್ರನ್ನೇ ಕೇಳಿ ಬಂದು ಯಾಕೆ ಅಷ್ಟೊಂದು ದ್ವೇಷ ಅಂತ. ಮೈಸೂರು ಅರಸರು ಕುಟುಂಬದ ಮೇಲೆ ಯಾತಕ್ಕಪ್ಪ ಇಷ್ಟೊಂದು ದ್ವೇಷ ಸಿದ್ದರಾಮಣ್ಣ ಅಂತ ಕೇಳಿ.
ಸಿದ್ದರಾಮಯ್ಯ 5 ವರ್ಷ ಕಂಪ್ಲೀಟ್ ಆಗ
ಗೊತ್ತಿಲ್ಲಪ್ಪ, ಇರ್ಬೋದು. ಅವ್ರು 5 ವರ್ಷ ಅಲ್ಲ, ಇನ್ನೂ 50 ವರ್ಷನೂ ಇರ್ತಾರೆ. ಅವರೇ ಹೇಳಿಲ್ವ ಮುಂದಿನ ಚುನಾವಣೆನೂ ನಂದೇ ಅಂತ.
ಅಲ್ಲ, ನೆಕ್ಸ್ಟ್ ಎಲೆಕ್ಷನ್ ನಿಲ್ತೀನಿ ಅಂತ ಹೇಳಿದ್ದಾರೆ.
ಅದರಿಂದ ಇನ್ನು ಮುಂದೆ 5 ವರ್ಷವೂ ಅವರೇ ಇರ್ತಾರೆ. ಪಾಪ ಸಿದ್ದರ ಇವನ್ ಕತೆ ಹೇಳಿ, ನಮ್ಮ ಇವ್ರ ಕತೆ ಹೇಳಿ, ನಮ್ಮ ಸ್ನೇಹಿತರ ಕತೆ. ಪಾಪ ನಿದ್ದೆಗೆಡ್ಸಿ ಕೂಸಿದ್ದಾರೆ. ಹಾಂ, ನನದ ಅವ್ರ ಪಕ್ಷದ ಕಾರ್ಯ, ಅವರ ಪಕ್ಷದ ಡೆವಲಪ್ಮೆಂಟು. ನಾನು ಯಾಕೆ ಅವ್ರ ಪಕ್ಷದ ಡೆವಲಪ್ಮೆಂಟ್ನಲ್ಲಿ ಇನ್ವಾಲ್ವ್ ಆಗಲಿ? ನನಗದರ ಅವಶ್ಯಕತೆ ಇಲ್ಲ. ಅವ್ರು ಏನು ಬೇಕೋ 136 ಸೀಟ್ ಕೊಟ್ಟವ್ರೆ, 5 ವರ್ಷ ಆದರೂ ಇರಲಿ, 10 ವರ್ಷ ಆದರೂ ಇರಲಿ, ಎಷ್ಟು ವರ್ಷ ಆದರೂ ಇರಲಿ, ಇಲ್ಲ 5 ತಿಂಗಳು ಹೋಯ್ತಾರ ಹೋಗಲಿ, ಹಿಡ್ಕೊಂಡಿರೋರು ಯಾರು?
ಅವರು ಅಷ್ಟೇ.
ಸದ್ಯ ಹೋಗ್ಬಿಟ್ರೆ ಜನಕ್ಕೆ ನೆಮ್ಮದಿ. ನನ್ನ ಅಭಿಪ್ರಾಯದಲ್ಲಿ ಜನ ನೆಮ್ಮದಿಯಿಂದ ಇರ್ತಾರೆ.
ಸರ್, dkshivakumar ಅವರೇ ಹೇಳಿದ್ದಾರೆ ಸರ್, ನಾನು ಇರ್ತೀನಿ ವಿಧಾನಸೌಧದಲ್ಲಿ ಅಂತ.
ಹಾಂ,
ನಿನ್ನೆ ಸರ್ಕಾರಿ ನೌಕರರ ಹೇಳಿದ್ದಾರೆ dkshivakumar ಅವರು, ನಾನು ವಿಧಾನಸೌಧದಲ್ಲಿ ಇರ್ತೀನಿ ಇನ್ನು ಮುಂದೆನೂ ಅಂತ.
ಇರ್ತೀವಿ, ಏನು ಇರಲ್ಲ ಅಂತ ಹೇಳಿದಾರೆ ಯಾರು? ಹಿಂದೆನೂ ಭಾಳ ಜನ ಹೇಳಿದ್ರಲ್ಲ, ಮುಂದಿನ 10 ವರ್ಷ ನಾನೇ CM, ನಮ್ಮ ಪಕ್ಷವೇ ಇನ್ನು 20 ವರ್ಷ ಇರ್ತದೆ. ಭಾಳ ಜನ ಇಲ್ಲೇ ಹೇಳವ್ರೆ ಕರ್ನಾಟಕದಲ್ಲಿ. ಹೇಳಿದ್ದೆಲ್ಲ ಏನೇನಾಗಿದೆ ನೋಡಿದ್ದೀವಿ. ಚುನಾವಣೆ ಆದರೂ ಗೊತ್ತಾಗುತ್ತೆ, ಈಗ ಗೊತ್ತಾಗಲ್ಲ ಅವೆಲ್ಲ. ಚುನಾವಣೆಗೆ ಹೋದಾಗ ಗೊತ್ತಾಗುತ್ತೆ.
ನಮಗೆ ಬಿಟ್ಕೊಡ್ತೀರ?
Thank you brother.
Sir ಮಾತಾಡ್ತೀವಿ
ಇಲ್ಲ ಇಲ್ಲ, ಅವ್ರು ಮಾತಾಡ, ಅವ್ರು ಕೇಳಿದ್ರೆ ಮಾತಾಡು.
ಯಾರು ಏನು ಕೇಳಿದ್ರೆ ಕೇಳ್ಬೋದು.
ಕೇಳಿ.
ನಮ್ದು
ಹೇಳಿ,
ಸರ್, ಬಜೆಟ್ ಸರ್ ಪೂರ್ತಿ ಮಾತಾಡಿದ್ದಾರೆ. ಉದಯಗಿರಿ ವಿಚಾರ ಸರ್ ಇವತ್ತು ಬಿಜೆಪಿ ಉದಯಗಿರಿ ಇವತ್ತು ನಿಮ್ಮ ರಾಜ್ಯಾಧ್ಯಕ್ಷರು ಬರ್ತಿದ್ದಾರೆ ಸರ್, ಬಟ್ ಅವ್ರನ್ನ.
ಯಾವ್ದು ವಿಚಾರ? ಹಾಂ.